ಈ ಮೈಗ್ರೇನ್ ತಲೆನೋವು, ಅದ್ರ ಜೊತೆ ಈ ಕ್ಲಸ್ಟರ್ ಹೆಡ್ಡೇಕು, ಸ್ಟ್ರೆಸ್ ಹೆಡ್ಡೇಕ್, ಆ ರೀತಿ ಸಾಕಷ್ಟು ತಲೆನೋವುಗಳಿದೆ. ಸೈನಸ್ ಹೆಡ್ಡೇಕ್ ಅಂತ ಕೂಡ ಅಂತಾರೆ. ಈ ಸ್ಟ್ರೆಸ್ಸಿಂದ ಕೂಡ ಈ ಮೈಗ್ರೇನ್ ಅನ್ನುವಂಥದ್ದು ಬರುತ್ತೆ. ಸ್ಟ್ರೆಸ್ ಹೆಡ್ಡೇಕ್ ಬೇರೆ ಇದ್ದರೂ ಕೂಡ ಮೈಗ್ರೇನ್ಗೆ ಒಂದು ಕಾರಣ ಸ್ಟ್ರೆಸ್ ಆಗುತ್ತೆ, ಒತ್ತಡ, ನಮ್ಮ ಮಾನಸಿಕವಾಗಿ ಬೀಳುವಂತಹ ಒತ್ತಡ, ನಮಗೆ ನಾವೇ ತಗೊಳ್ಳೋ ಅಂಥದ್ದು ಇರ್ಬೋದು. ತುಂಬ ಅಂದರೆ ಎಲ್ಲ ಕೆಲಸನೂ ನಾನು ಮುಗಿಸ್ಬೇಕು, ಎಲ್ಲ ಬೇಗ ಮುಗಿಬೇಕು, ಎಲ್ಲ ನಾವು ಹೇಳ್ದ ಹಾಗೆ ಮುಗಿಬೇಕು ಅನ್ನೋಂಥ ಒತ್ತಡ ಇರ್ಬೋದು, ಅಥವಾ ಹೊರಗಡೆಯಿಂದ ಬರುವಂತಹ ಒತ್ತಡ ಇರ್ಬೋದು, ಇಷ್ಟೇ ಟೈಮಲ್ಲಿ ಬೇಗ ಮುಗಿಸ್ಬೇಕು ಅನ್ನುವಂಥ ಒತ್ತಡ ಇರ್ಬೋದು. ಜೊತೆಗೆ ನಿದ್ರೆ ಕಡಿಮೆ ಆಗುವಂಥದ್ದು, 3-4 ಗಂಟೆ ಬೆಳಗ್ಗೆ ಜಾವ ಮಲಗೋದು, ಆದಮೇಲೆ 7 ಅವರ್ ನಿದ್ರೆ ಆಗಬೇಕು ಅಂತ ಲೇಟಾಗಿ ಎದ್ದೊಳೋದಿರ್ಬೋದು, ಇಲ್ಲ ರಾತ್ರಿ ಕಡಿಮೆ ಮಲಗದಂಥ ಮಧ್ಯಾಹ್ನ ಮಲಗೋದಿರ್ಬೋದು. ಇದೆಲ್ಲನೂ ನಿದ್ರಾಹೀನತೆನೇ ಆಗುತ್ತೆ ಅಥವಾ ಅತಿ ನಿದ್ರೆಗೆ ಬರ್ತಾ ಹೋಗುತ್ತೆ. ಈ ಅತಿ ನಿದ್ರೆ ಬಗ್ಗೆ ನಿಮಗೆ ನಾವು ತಿಳಿಸ್ಕೊಟ್ಟಿದ್ದೀವಿ. ಈ ನಿದ್ರಾಹೀನತೆ ಅಂದರೆ ಕೆಲಸದ ಒತ್ತಡದಿಂದನೋ ಅಥವಾ ಮನೆಯಲ್ಲಿ ಇರುವಂತಹ ಒಂದು ಒತ್ತಡದಿಂದನೋ ನಿದ್ರೆ ಮಾಡೋದು ನಿಧಾನ, ಆದರೆ ಬೆಳಗ್ಗೆ ಎದೋಳೋದು ಬೇಗ, ಅದರ ಜೊತೆಗೆ ದಿನ ಪೂರ್ತಿ ಆ್ಯಕ್ಟಿವ್ ಆಗಿರುವಂಥದ್ದು, ಅಂದರೆ ಹೈಪರ್ ಆ್ಯಕ್ಟಿವ್ ಆಗಿರುವಂಥದ್ದು. ನಮ್ಮ ಒಂದು ಕಂಟಿನ್ಯೂ ನಮ್ಮ ಕೆಲಸ ಇರ್ಬೋದು, ಆದರೆ ನಾವು ಓಡಾಡ್ತಾ ಮಾಡುವಂಥ ಕೆಲಸ, ಕೂತು ಮಾಡುವಂಥದ್ದಲ್ಲ, ಇಲ್ಲ ನಾವು ಮಾಡುವಂತಹ ಒಂದು ಎಕ್ಸಸೈಸು, ವ್ಯಾಯಾಮ ಅಥವಾ ನಮ್ಮ ಒಂದು ವೃತ್ತಿನೇ ಆ ರೀತಿ ಹೈಪರ್ ಆ್ಯಕ್ಟಿವ್ ಇರುವಂಥದ್ದಾದರೆ ಅಲ್ಲಿ ಕೂಡ ಈ ಮೈಗ್ರೇನ್ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಅದರ ಜೊತೆಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಮಾಸಿಕವಾಗಿ ಆಗುವಂತಹ ಮುಟ್ಟಿನ ಸಮಸ್ಯೆ ಸಮಯದಲ್ಲಿರ್ಬೋದು, ಇಲ್ಲ ಅಂತಂದರೆ ಮೆನೋಪಾಸ್ ಅಂತ ಕರಿತೀವಲ್ಲ, ನಮ್ಮ ಮುಟ್ಟು ನಿಲ್ಲುವಂಥ ಸಮಯದಲ್ಲಿರ್ಬೋದು, ಮಕ್ಕಳಲ್ಲಿ ಮೆನಾರ್ಕಿ ಅಂದರೆ ಮುಟ್ಟು ಶುರುವಾಗೋ ಅಥವಾ ಪ್ರಾರಂಭ ಆಗೋ ಸಮಯದಲ್ಲಿ ಕೂಡ ಈ ಹಾರ್ಮೋನಲ್ ವೇರಿಯೇಷನ್ಸ್ ಏನಿದೆಯಲ್ಲ, ಪ್ರೆಗ್ನೆನ್ಸಿ ಅಥವಾ ಡೆಲಿವರಿ, ಇದೆಲ್ಲದರ ಮಧ್ಯೆ ಸೇರ್ಕೊಳ್ಳುವಂಥ ಈ ಹಾರ್ಮೋನಲ್ ಇಂಬ್ಯಾಲೆನ್ಸು ಹೆಂಗಸರಲ್ಲಿ ಹೆಚ್ಚಾಗಿ ಈ ಮೈಗ್ರೇನ್ ಸಮಸ್ಯೆಯನ್ನು ಕಾಣಿಸ್ಕೊಳ್ಳೋ ಹಾಗೆ ಮಾಡುತ್ತೆ. ನಾವೀಗ ನಿಮಗೆ ತೋರಿಸ್ಕೊಟ್ಟಿರುವಂಥ ಎಲ್ಲ ಆಹಾರಗಳು ಮೈಗ್ರೇನ್ ಅಂದರೆ ಮೈಗ್ರೇನ್ ಮಾತ್ರ ಅಲ್ಲ, ಮೈಗ್ರೇನ್ಗೆ ಬರುವಂಥ ಕಾರಣಗಳು ಈಗ ನಾವೇನು ಹೇಳಿದ್ವಿ ಆ ಎಲ್ಲ ಕಾರಣಗಳನ್ನು ಬ್ಯಾಲೆನ್ಸ್ ಮಾಡುವಂತಹ ಶಕ್ತಿ ಅದಕ್ಕಿದೆ. ಅಂಥ ಆಹಾರಗಳಲ್ಲಿ ಇವತ್ತು ನಾವು ನಿಮಗೆ ತೋರಿಸ್ಕೊಡ್ತಾ ಇರೋದು ಒಂದು ಪಂಪ್ಕಿನ್ ಹಮ್ಮಸ್ ಅಂತ. ಈ ಹಮ್ಮಸ್ ಅನ್ನುವಂಥದ್ದು ತುಂಬಾ ಜನಪ್ರಿಯ, ಎಲ್ಲ ಕಡೆ ಕೂಡ ಇದನ್ನು ಚಟ್ನಿ ಥರ ಒಂದು ಹಮ್ಮಸ್ ಅನ್ನುವಂಥದ್ದನ್ನು ಮಾಡಿ ಅದಕ್ಕೆ ಒಂದು ಹಸಿ ತರಕಾರಿಗಳನ್ನು ಜೋಡಿಸ್ಕೊಂಡು ಅದನ್ನು ಅದ್ಕೊಂಡು ತಿನ್ನುವಂತಹ ಒಂದು ಪದ್ಧತಿ ಈಗ ಪ್ರಾರಂಭ ಆಗಿದೆ. ಈ ಹಸಿ ತರಕಾರಿಗಳು ನಮ್ಮ ಇಂಡೈಜೆಷನನ್ನು ಹೆಚ್ಚು ಮಾಡಿ ಮೈಗ್ರೇನ್ ಸಮಸ್ಯೆ ಜಾಸ್ತಿ ಮಾಡುತ್ತೆ. ಮತ್ತು ಹಮ್ಮಸಲ್ಲಿ ನಾರ್ಮಲಾಗಿ ನಾವು ಉಪಯೋಗಿಸುವಂತಹ ಕಾಳು ಏನಂತೀವಿ, ಚನ್ನ ಅಥವಾ ಕಾಬೂಲ್ ಕಡಲೆ ಏನಿದೆ ಅದು ಕೂಡ ವಾತ ಅಂದರೆ ಗ್ಯಾಸನ್ನು ಹೆಚ್ಚು ಮಾಡಿ ಮೈಗ್ರೇನ್ ಸಮಸ್ಯೆಯನ್ನು ಮತ್ತಷ್ಟು ಹೆಚ್ಚು ಮಾಡ್ತಾ ಹೋಗುತ್ತೆ. ಈ ಹಮ್ಮಸ್ಸಲ್ಲೇ ನಿಮಗೆ ಆರೋಗ್ಯಕರವಾದ ಒಂದು ಪಂಪ್ಕಿನ್ ಹಮ್ಮಸನ್ನು ನಾವಿವತ್ತು ತೋರಿಸ್ತೀವಿ. ಇದು ಹೇಗೆ ವಾತ ಪಿತ್ತ ಎರಡನ್ನೂ ಕಂಟ್ರೋಲ್ ಮಾಡಿ ನಿಮಗೆ ಮೈಗ್ರೇನ್ಗೆ ಸಹಾಯ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಬೇಯಿಸಿದ ಹಳದಿ ಅಥವಾ ಆರೆಂಜ್ ಕುಂಬಳಕಾಯಿ, ತೆಂಗಿನಕಾಯಿ ತುರಿ, ಉದ್ದಿನ ಬೇಳೆ, ಸೈಂಧವ ಉಪ್ಪು, ಒಣಗಿದ ಮೆಣಸಿನಕಾಯಿ, ಎಣ್ಣೆ, ಹುಣಸೆ ಹಣ್ಣು. ಇದನ್ನು ಹೇಗೆ ಮಾಡೋದು ಅಂದಾಗ, ಮೊದಲನೇದಾಗಿ ಈ ಬೇಯಿಸಿರುವಂಥದ್ದು ಮೇಲ್ಗಡೆ ಇರೋ ಸಿಪ್ಪೆನ ತೆಗೆದು ಮಧ್ಯದಲ್ಲಿರುವಂಥ ಬೀಜನ ತೆಗೆದು ಇದನ್ನೊಂದು 10 ನಿಮಿಷ ನೀರಲ್ಲಿ ಬೇಯಿಸ್ಕೊಂಡ್ರೆ ಸಾಕು, ಅದು ಬೆಂದೋಗುತ್ತೆ. ಈ ಬೇಯಿಸಿರುವಂತಹ ಕುಂಬಳಕಾಯಿನ ಈಗ ನಾನು ಈ ಮಿಕ್ಸಿ ಜಾರ್ಗೆ ಹಾಕ್ತೇನೆ. ಇನ್ನು ಈ ಹಮ್ಮಸ್ಗೆ ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟು ತೆಂಗಿನ ತುರಿ. ಒಂದು 2 ಚಮಚದಷ್ಟು ಈ ತೆಂಗಿನ ತುರಿನ ಹಾಕ್ಕೊಂಡು ಹುಳಿಗೆ ಮತ್ತು ಜೀರ್ಣಶಕ್ತಿ ಹೆಚ್ಚು ಮಾಡೋದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ರುಚಿಗೆ ಒಂದು ಅರ್ಧ ಚಮಚ ಉಪ್ಪು. ಕುಂಬಳಕಾಯಿನ ಬೇಯಿಸುವಾಗ ಉಪ್ಪು ಹಾಕಿದರೆ ಇಲ್ಲಿ ಕಡಿಮೆ ಹಾಕ್ಕೋಬೋದು. ಮತ್ತು ಖಾರಕ್ಕೆ ಕೆಂಪು ಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಅಂತ ಏನು ಹೇಳ್ತೀವಿ ಅದು ಒಂದು 2. ಈ ಕುಂಬಳಕಾಯಿ ಸಿಹಿ ಹೆಚ್ಚಿರೋದ್ರಿಂದ ಇದು ಒಂದು 2 ಬೇಕಿದ್ರೆ ಹಾಕ್ಬೋದು, ಇಲ್ಲ ನಿಮಗೆ ಕಡಿಮೆ ಬೇಕು ಖಾರ ಅನ್ನೋದಾದರೆ ಒಂದು ಹಾಕಿದ್ರೂ ಸಾಕಾಗುತ್ತೆ. ಮತ್ತೊಂದು ಇಂಗ್ರೀಡಿಯೆಂಟು ಉದ್ದಿನಬೇಳೆ. ಆದರೆ ಈ ಉದ್ದಿನಬೇಳೆನ ಒಂದು 2 ಚಮಚದಷ್ಟು ಸ್ವಲ್ಪ ಹುರ್ಕೊಂಡು, ಕೆಂಪಾಗುವಷ್ಟು ಹುರ್ಕೊಂಡು ನಂತರ ನಾವು ಇದಕ್ಕೆ ಸೇರಿಸಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಉದ್ದಿನ ಬೇಳೆ ಪ್ರೋಟೀನ್ ಅಂಶ ಕೂಡ ಇದರಲ್ಲಿದೆ, ಜೊತೆಗೆ ಇದು ವಾತನ ಕಡಿಮೆ ಮಾಡೋ ಅಂಶ ಕೂಡ ಇರೋದ್ರಿಂದ ಇದನ್ನು ಆ್ಯಡ್ ಮಾಡ್ತೀವಿ. ಹಾಗೆ ಇದು ಸ್ವಲ್ಪ ಪಿತ್ತನೂ ಹೆಚ್ಚು ಮಾಡೋದ್ರಿಂದ ತುಂಬ ಅತಿ ಹೆಚ್ಚಾಗಿ ಆ್ಯಡ್ ಮಾಡ್ದಲೇ ಬರೀ ಒಂದು 2 ಚಮಚದಷ್ಟು ಮಾತ್ರ ಇದನ್ನು ಹಾಕ್ತೇವೆ. ಇದನ್ನು ಹುರ್ಕೊಂಡು ಹಾಕೋದ್ರಿಂದ ಡೈಜೆಷನ್ನು ಬೇಗ ಆಗುತ್ತೆ, ಇಂಟೆಸ್ಟೈನಲ್ಲಿ ಯಾವುದೇ ಟಾಕ್ಸಿನ್ಸ್ ಇದ್ದರೂ ಕೂಡ ತೆಗೆಯೋದಕ್ಕೂ ಸಹಾಯ ಆಗುತ್ತೆ. ಈ ಸ್ವಲ್ಪ ಕೆಂಪಾಗ್ತಾ ಇದೆ. ಕೆಂಪಾದ್ಮೇಲೆ ಇದನ್ನು ಹಾಕಿ ನಾವು ರುಬ್ಬಿದ ಮೇಲೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಈ ಪಂಪ್ಕಿನ್ ಹಮ್ಮಸ್ ರೆಡಿ ಆಗುತ್ತೆ. ಇದನ್ನು ನೀವು ಅನ್ನದ ಜೊತೆನೂ ತಗೋಬೋದು. ಇದರ ಜೊತೆ ಒಂದು ಲೋಟ ಮಜ್ಜಿಗೆ ಹಿಡ್ಕೊಂಡು ನೀವು ಅದನ್ನು ತಗೊಂಡ್ರು ಕೂಡ, ಇಲ್ಲ ಸೌತೆಕಾಯಿ ಅದರ ರಸನ ತೆಗೆದು ಜ್ಯೂಸ್, ಸೌತೆಕಾಯಿ ಜ್ಯೂಸ್ ಥರ ಮಾಡಿಕೊಂಡು ಅದನ್ನು ಕುಡಿಯೋದ್ರಿಂದ ಕೂಡ ನಮಗೆ ಈ ಮೈಗ್ರೇನ್ ಇಂಟೆನ್ಸಿಟಿ ಅಥವಾ ಮೈಗ್ರೇನ್ ತಲೆನೋವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಈಗ ಇದು ಕೆಂಪಾಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಸಾಕಾಗುತ್ತೆ, ಜಾಸ್ತಿ ಬೇಡ, ಯಾಕಂದರೆ ಕುಂಬಳಕಾಯಲ್ಲೇ ನೀರಿನ ಅಂಶ ಹೆಚ್ಚಾಗಿರುತ್ತೆ. ಇದನ್ನೀಗ ರುಬ್ಕೊಳ್ಳೋಣ. ಈ ಗಟ್ಟಿಯಾಗಿ ರುಬ್ಕೊಂಡಿರೋದನ್ನು ಈಗ ಒಂದು ಬೌಲಿಗೆ ತೆಕ್ಕೊಳ್ಳೋಣ. ಈಗ ಈ ರುಬ್ಬಿರೋದನ್ನು ತೆಗೆದಿದ್ದೀವಿ. ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕೋಣ. ಒಂದು ಅರ್ಧ ಚಮಚದಷ್ಟು ತೆಂಗಿನ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಒಣಗಿದ ಮೆಣಸಿನಕಾಯಿ. ಈ ಪಂಪ್ಕಿನ್ ಹಮ್ಮಸ್ ಈಗ ತಯಾರಾಗಿದೆ. ಇದನ್ನು ನಾವು ಅನ್ನದ ಜೊತೆ ಇರಲಿ, ಇಲ್ಲ ಒಂದು ಲೋಟ ಮಜ್ಜಿಗೆ, ಇಲ್ಲ ಅಂದರೆ ಸೌತೆಕಾಯಿ ಜ್ಯೂಸ್ ಅಂತ ಏನು ಹೇಳ್ತೀವಿ ಅದ್ರ ಜೊತೆ ನಾವು ಇದನ್ನು ಇಟ್ಕೋಬೋದು. ಸೌತೆಕಾಯಿ ಪೀಸನ್ನು ಕೂಡ ನಾವು ಇದರಲ್ಲಿ ಅದ್ತಾ ತಿಂತಾ ಹೋಗ್ಬೋದು.